ನಮಸ್ಕಾರ, welcome to Vastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ನೋಡಿ, ಪಿತೃಪಕ್ಷ ಬರ್ತಾ ಇದೆ. 7ನೇ ತಾರೀಕು ಸೆಪ್ಟೆಂಬರ್ 7ರಿಂದ 21ನೇ ತಾರೀಕು ತನಕ ಇರುತ್ತೆ. ಹಾಗಾಗಿ ಈಗ ಯಾವ್ಯಾವ ವೀಕ್ಷಕರಿಗೆ ಈ ಪಿತೃದೋಷಗಳಿದೆಯೋ ಅವರಿಗೆ ಪರಿಹಾರ ಮಾಡ್ಕೊಳಕ್ಕೆ ಇದು ಒಂದು ಸದಾವಕಾಶ. ಜೊತೆಗೆ ನಿಮಗೆ ಈಗ ಶನಿ ಅಮಾವಾಸ್ಯೆ ಬರ್ತಾ ಇದೆ. ಸೊ ಹಾಗಾಗಿ ಅದಕ್ಕೂ ಒಂದು ಒಳ್ಳೆ ಪರಿಹಾರಗಳು ಮಾಡ್ಕೊಳಕ್ಕೆ ಒಳ್ಳೆ ಸದಾವಕಾಶ ಅಂತಲೇ ಹೇಳ್ಬೋದು. ಈ ಅಮಾವಾಸ್ಯೆಗೆ ನೋಡಿ, ಇದು ಶನಿ ಅಮಾವಾಸ್ಯೆ ಆಗಿರೋದ್ರಿಂದ ಮೇಷರಾಶಿ, ಮೀನರಾಶಿ, ಕುಂಭರಾಶಿ ಅಥವಾ ಕರ್ಕಾಟಕ ರಾಶಿ, ಸಿಂಹರಾಶಿ, ಧನುರ್ರಾಶಿ ಈ ರಾಶಿಯವರುಗಳು ಈ ಅಮಾವಾಸ್ಯೆ ದಿವಸದಿಂದ ರುದ್ರಾಭಿಷೇಕ ಮಾಡಿಸೋದು ಅಥವಾ ಶನಿ ಆರಾಧನೆ ಮಾಡೋದು ಅಥವಾ ಶನಿ ಮಂತ್ರಗಳು ಹೇಳುವುದು. ನೀಲಾಂಜನ ಸಮಾಭಾಸಂ ರವಿಪುತ್ರ ಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಖಂಡಿತ ಶನಿ ಶಾಂತಿ ಆಗುತ್ತೆ. ಅದು ನೋಡಿ, ಸಂಯಮ ಸಹನೆ ಕಾಪಾಡ್ಕೋಬೇಕು ಈ ಪೀರಿಯಡಲ್ಲಿ. ಅಂದರೆ ಈ ಶನಿ ಪ್ರಭಾವ ಇದ್ದಾಗ ಚಂದ್ರ ನಿಮ್ಮ ನೋಡಿ, ಹುಟ್ಟಿದಾಗ ಚಂದ್ರ ಎಲ್ಲಿದೆ? ಈಗ ಮೇಷರಾಶಿ ಅಂದರೆ ಮೇಷದಲ್ಲಿ ಚಂದ್ರ ಇದೆ ಅಂತ. ಅದ್ರ ಮೇಲೆ ಶನಿ ಸಂಚಾರ ಆಗುವಾಗ ಅಥವಾ ಅದ್ರ ಹತ್ರ ಹಿಂದೆ ಮುಂದೆ ಸಂಚಾರ ಆಗುವಾಗ ಕೆಲಸಗಳು ನಿಧಾನ ಮಾಡ್ತಾನೆ ಅಂತ. ಈಗ ಮೇಷರಾಶಿ ನೋಡಿ, ಅಗ್ನಿತತ್ವ, ಅರ್ಜೆಂಟ್ ಜಾಸ್ತಿ ಇರುತ್ತೆ. ನೀವು ಅನ್ಕೊಂಡಿದ್ದ ತಕ್ಷಣ ಕೆಲಸ ಆಗಲ್ಲ, ಶನಿ ನಿಧಾನ ಮಾಡ್ತಾನೆ. ಸೊ ನಿಮಗೆ ಪಾಠ ಹೇಳ್ಕೊಡ್ತಾ ಇದ್ದಾನೆ, ಸ್ವಲ್ಪ ಸಂಯಮ ಶಾಂತಿ ಶಾಂತಿ ಕಲ್ತ್ಕೊಳ್ಳಿ ಅಂತ. ಹಾಗಾಗಿ ಒಂದು ಸಂಯಮ ಶಾಂತಿ ಕಾಪಾಡ್ಕೊಳ್ಳಿ. ಎರಡನೇದು, ನೀವು ಈ ಶನಿ ಶಾಂತಿನ ಅಥವಾ ಈ ಅಮಾವಾಸ್ಯೆ ದಿವಸ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದೀಪ ಹಚ್ಚೋದಾಗಲಿ. ಈಗ ಪಿತೃಪಕ್ಷ ಬರ್ತಾ ಇದೆ. ಸೊ ಪಿತೃಪಕ್ಷಕ್ಕೆ ಕೂಡ ಈ ಪಿತೃ ಋಣಗಳು ಯಾವ ಥರ ಇದೆ, ಪಿತೃ ಶಾಪ ಯಾವ ಥರ ಇದೆ ನೋಡಿ. ಎಲ್ಲಿ ಯಾವಾಗ ಯಾವಾಗ ನಿಮ್ಮ ಕುಂಡಲಿಯಲ್ಲಿ ಸೂರ್ಯ ರವಿ ಮೇಲೆ ರಾಹು ಕೇತುಗಳ ಪ್ರಭಾವ ಅಥವಾ ಯುತಿ ಅಂದರೆ ಜೊತೆಲಿದ್ರೆ ಅಥವಾ ಅದ್ರ ದೃಷ್ಟಿ ಬಿದ್ದರೆ ನಿಮಗೆ ಪಿತೃದೋಷ ಅಂತ. ಅಥವಾ ನಿಮ್ಗೆ ಇನ್ನೊಂಥರ ಹೇಳ್ಬೇಕಂದ್ರೆ ಭಾಗ್ಯಸ್ಥಾನ, ನಮ್ಮ ಕುಂಡಲಿ ಇದೆಯಲ್ಲ, ಜಾತಕದ ಭಾಗ್ಯಸ್ಥಾನ ಅಂದ್ರೆ ಫೌಂಡೇಶನ್ನು, ಬೇಸು. ನಿಮಗೆ ಭಾಗ್ಯಸ್ಥಾನದಲ್ಲಿ ಬುಧನಿದ್ದು ಚಂದ್ರನು 3, 6ರಲ್ಲಿದ್ರೂ ಕೂಡ ಪಿತೃದೋಷ ಆಗುತ್ತೆ. ಅಥವಾ ಯಾವುದೇ ಗ್ರಹದೊಳಗೆ ಈಗ ಕುಜ ಭಾಗ್ಯಸ್ಥಾನದಲ್ಲಿದ್ದು ಕುಜನ ರಾಶಿಯಲ್ಲಿ ಅಂದರೆ 1, 8ನೇ ಮನೆಯಲ್ಲಿ ಬುಧನಿದ್ದರೆ ಪಿತೃದೋಷ ಆಗುತ್ತೆ. ಸೊ ಅದೇ ಥರನೇ ನಿಮಗೆ ಕೇತು 9ರಲ್ಲಿದ್ದು 6ನೇ ಮನೆಯಲ್ಲಿ ಬುಧನಿದ್ದರೂ ಪಿತೃದೋಷ. ಹಾಗೆ ರಾಹು ಭಾಗ್ಯಸ್ಥಾನದಲ್ಲಿದ್ದು 12ರಲ್ಲಿ ಬುಧನಿದ್ದರೂ ಪಿತೃದೋಷ. ಲಕ್ಷಣಗಳೇನೇನು ಪಿತೃದೋಷದ? ಅಕಸ್ಮಾತ್ ನಮ್ಗೆ ಕುಂಡಲಿ ಇಲ್ಲ, ಜಾತಕ ಬರ್ದಿಲ್ಲ ಗುರುಗಳೇ, ಅವಾಗ ಹೆಂಗೆ ಗೊತ್ತಾಗುತ್ತೆ ಅಂದರೆ ಮನೇಲಿ ಅವಾಗವಾಗ ಜಗಳ ಆಗ್ತಾ ಇರೋದು, ಮಕ್ಕಳ ವಿರುದ್ಧ ಏನಾದರೂ ಜಗಳ ನಡೆಯುತ್ತೆ ಅಥವಾ ಸಂತಾನ ಸುಖ ಇರಲ್ಲ, ಅವರಿಂದ ನಿಮಗೆ ಜಗಳಗಳಾಗುತ್ತೆ, ಗಲಾಟೆಗಳಾಗ್ತಿದೆ, ನಿಮ್ಮದೇ ಏಳಿಗೆ ಅಂದರೆ ನಿಮ್ಮ ಕೆಲಸಗಳು ತುಂಬ ನಿಧಾನ ಆಗ್ತಿದೆ ಅಂದ್ಕೊಳ್ಳಿ. ನೀವು ಅನ್ಕೊಂಡಿದ್ದಕ್ಕಿಂತ ಡಬಲ್ 3-4 ಪಟ್ಟು ಜಾಸ್ತಿ ಸಮಯ ತಗೋತಾ ಇದೆ ಅಂತಂದರೆ ಆಗ ಪಿತೃದೋಷ ಇದೆ ಅಂತ. ಸೊ ಹಾಗಾಗಿ ಈ ಪಿತೃದೋಷ ನಿವಾರಣೆಗಳು ಮಾಡ್ಕೊಳೋದ್ರಿಂದ ಒಳ್ಳೆಯದಾಗುತ್ತೆ.
ನಂತರ ಈಗ ನೋಡಿ, ಸೂರ್ಯನ ಆರಾಧನೆ ಮಾಡಿ, ನಿಮ್ಮ ತಂದೆಗೆ ಸೇವೆ ಮಾಡಿ, ಇದೆಲ್ಲ ಮಾಡಲೇಬೇಕಾದಂಥ ಕೆಲಸಗಳು. ಬಟ್ ಇದು ಪೂರ್ವ ನೋಡಿ ಪ್ರಾರಬ್ಧ ಅಂತ ಪೂರ್ವ ಕರ್ಮಗಳಿಂದ ಬಂದಿರೋದಾಗಿರೋದ್ರಿಂದ ಪಿತೃದೋಷನ ನಿವಾರಣೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಈ ಅಡಚಣೆಗಳಿಂದ ದೂರವಾಗಿ ಕೆಲಸಗಳು ಸ್ವಲ್ಪ ಸರಾಗವಾಗುತ್ತೆ ಅಂತ ಹೇಳ್ಬೋದು. ಈಗ ಪಿತೃ ಪಕ್ಷ ಬರ್ತಾ ಇದೆ, ಈಗ ಸೆಪ್ಟೆಂಬರ್ 7ರಿಂದ 21 ತನಕ. ಅದರಲ್ಲಿ ಈ ನಿವಾರಣೆಗಳು ಮಾಡ್ಕೊಳ್ಳೋದ್ರಿಂದ ನಿಮಗೆ ಅನುಕೂಲಗಳಾಗುತ್ತೆ. ಈಗ ನೋಡಿ, ನಾನು ಹೇಳಿದೆ ಪಿತೃ ದೋಷಗಳು ಯಾವ್ಯಾವ ಥರ ಕುಂಡಲಿ ನೋಡ್ಬೋದು ಅಥವಾ ಲಕ್ಷಣಗಳೇನೇನು ಅಂತ ನೋಡಿದೆ. ಈಗ ಪರಿಹಾರಗಳು ನೋಡಿ, ಅಥವಾ ಯಾಕೆ ಬರುತ್ತೆ ಪಿತೃದೋಷ, ಬರೋಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳಿ. ಅರಳಿ ಮರ, ಆಲದ ಮರ ಕಡಿದಿದ್ರೆ, ಅಥವಾ ಈ ದೇವಸ್ಥಾನಗಳನ್ನ ಒಡೆದಾಕಿದ್ರೆ, ಧರ್ಮಕ್ಷೇತ್ರಗಳನ್ನ, ಅಥವಾ ಜನ ಎಲ್ಲ ಊಟ ಮಾಡುವಂಥ ಜಾಗನ ಒಡೆದಾಕಿದ್ರೆ, ಎಲ್ಲಿ ಸಮುದಾಯ ಊಟ ಮಾಡುತ್ತೆ ನೋಡಿ ಅದನ್ನು ಹಾಳು ಮಾಡಿದ್ರೆ, ದೇವಸ್ಥಾನನ ಹಾಳು ಮಾಡಿದ್ರೆ, ಅಥವಾ ತಂದೆಗೆ ತುಂಬ ತೊಂದರೆಗಳು ಕೊಟ್ಟು ತಂದೆಗೆ ಹಿಂಸೆ ಕೊಟ್ಟಿದ್ರೆ ಪಿತೃದೋಷ, ಪಿತೃಋಣ ಬಂದ್ಬಿಡುತ್ತೆ. ಸೊ ಇವಾಗ ಇದಕ್ಕೆ ಪರಿಹಾರಗಳೇನು? ಮೊದಲನೇದಾಗಿ ನೀವು ಗೋಧಿ ಹಿಟ್ಟು ತುಪ್ಪವನ್ನು ಚೆನ್ನಾಗಿ ಹುರ್ಕೊಳ್ಳೋದು. ಅದನ್ನು ಉಂಡೆ ಮಾಡಿ ಈ ಕೊಬ್ಬರಿ ಬಟ್ಲು ಬರುತ್ತೆ, ಅರ್ಧ ಕೊಬ್ಬರಿ ಬಟ್ಲಲ್ಲಿ ತುಂಬಿ ಅರಳಿ ಮರನ ಆಲದ ಮರದ ಕೆಳಗಡೆ ಇಟ್ಟು ಬರ್ತಾ ಇರೋದು. ಅದರಿಂದ ಪಿತೃಋಣದ ಒಂದು ಸ್ವಲ್ಪ ಭಾಗ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಅಥವಾ ಪುರೋಹಿತರನ್ನ ಇಟ್ಕೊಂಡು ಪಿತೃ ಶಾಂತಿ ಮಾಡಿಸೋದ್ರಿಂದ ಕೂಡ ಖಂಡಿತ ಲಾಭ ಇದೆ ನಿಮಗೆ. ನೋಡಿ, ಇನ್ನೊಂದು ಪರಿಹಾರದಲ್ಲಿ ಇನ್ನೊಂದು ಯಾವ ಥರ ಇದೆ, ನಿಮ್ಮ ರಕ್ತ ಸಂಬಂಧಿಗಳು, ಅಣ್ಣ ತಮ್ಮಂದ್ರ, ರಕ್ತಂಗಿರು, ನಿಮ್ಮ ರಕ್ತ ಸಂಬಂಧಿಗಳಲ್ಲಿ ಹಣ ಕಲೆಕ್ಟ್ ಮಾಡ್ಕೊಳ್ಳಿ, ಈಕ್ವಲ್ ಸಮನಾದ ಹಣ ಕಲೆಕ್ಟ್ ಮಾಡಿ ಅದನ್ನು ತಗೊಂಡೋಗು ಧಾರ್ಮಿಕ ಕ್ಷೇತ್ರಗಳಲ್ಲಿ ಖರ್ಚು ಮಾಡೋದು. ಅಂದರೆ ಧರ್ಮಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಊಟ ಗೀಟ ಕೊಡ್ಸೋದ್ರಿಂದ, ಅಲ್ಲಿ ಬಡ ಬಂಧುವರಿಗೆ ದಾನ ಮಾಡೋದ್ರಿಂದ ನಿಮಗೆ ಇದರಿಂದ ತಕ್ಕ ಮಟ್ಟಿಗೆ ಪರಿಹಾರ ಆಗುತ್ತೆ. ನಂತರ ರೆಗ್ಯುಲರ್ ಆಗಿ ನಾಯಿಗೆ ಆಹಾರ ನೀಡೋದ್ರಿಂದ, ಬೀದಿ ನಾಯಿ, ನೀವು ಸಾಕಿರೋ ನಾಯಿ ಅಂದರೆ ನಿಮ್ಮದು ಕುಟುಂಬದಲ್ಲಿ ಒಂದಾಗ್ಬಿಡುತ್ತದು. ಬೀದಿ ನಾಯಿಗೆ ರೆಗ್ಯುಲರ್ ಆಗಿ ಆಹಾರ ನೀಡೋದ್ರಿಂದ ಅದು ನಿಮ್ಮ ಪಿತೃಋಣ ತೀರಿಸುತ್ತೆ. ಸೊ ಹಾಗಾಗಿ ನಿಮಗೆ ಇದರಿಂದ ತಕ್ಕ ಮಟ್ಟಿಗೆ ಪರಿಹಾರ ಆಗುತ್ತೆ. ಈ ಪಿತೃಪಕ್ಷನ ಪರಿಹಾರಕ್ಕೆ ಉಪಯೋಗಿಸ್ಕೊಳ್ಳಿ. ಮತ್ತೆ ಶನಿ ಅಮಾವಾಸ್ಯೆ ಬರ್ತಾ ಇದೆ. ಶನಿ ಪ್ರಭಾವ ಯಾವ ತರ ಬೀರುತ್ತೆ ಅಂತಂದ್ರೆ, ಈಗ ಶ್ರೀರಾಮ ಆಗ್ಬೋದು, ವನವಾಸಕ್ಕೆ ಹೋಗಿರ್ಬೋದು ಇರ್ಬೋದು, ಶ್ರೀ ಹರಿಶ್ಚಂದ್ರ ಇರ್ಬೋದು, ಎಲ್ಲ ಕಳ್ಕೊಂಡು ಒದ್ದಾಡಿರೋದಿರ್ಬೋದು. ಅದೇ ತರ ಶ್ರೀ ಕೃಷ್ಣರು ಕೂಡ ಅವ್ರ ಮೇಲೆ ಅಪವಾದ ಬರಂಗಾಯ್ತು, ಬ್ಲೇಮ್ ಬರಂಗಾಯ್ತು. ಅದು ಶಮಂತಕಮಣಿ ಕತೆ ಬರುತ್ತೆ ನಿಮಗೆ. ಹಾಗೆ ನಮ್ಮಲ್ಲಿ ದೇವಾನ್ ದೇವತೆಗಳೇ ಅದರಲ್ಲಿ ಅನುಭವಿಸಿದ್ರು, ಮತ್ತೆ ಅದರಲ್ಲಿ ಗೆದ್ದುಕೊಂಡು ಬಂದು ಯಾವ ತರ ನಾವು ಧರ್ಮವಾಗಿ ನಡಿಬೇಕು ಅಂತ ತೋರಿಸ್ಕೊಟ್ರು. ಎಲ್ಲಿ ಸಹನೆ ಶಾಂತಿ ಕಾಪಾಡ್ಕೋತೀರೋ ಅಲ್ಲಿ ಜಯ ಮುಂದೆ ಇದ್ದೇ ಇದೆ ಅಂತ. ಈಗ ತಕ್ಷಣಕ್ಕೆ ಮಾತ್ರ ನಿಧಾನವೇ ಪ್ರಧಾನ ಅಂತ. ಸೊ ಸಂಯಮ ಸಹನೆ ಕಾಪಾಡ್ಕೊಳ್ಳಿ, ಆಗ ಶನಿದೇವರು ನಿಮಗೆ ಖಂಡಿತ ಕಾಪಾಡ್ತಾನೆ. ಇದಕ್ಕೆ ಈಗ ಶನಿ ಅಮಾವಾಸ್ಯೆ ದಿವಸ ಈ ಪರಿಹಾರಗಳು ಮಾಡ್ಕೊಳ್ಳಿ. ಶನಿ ಅಮಾವಾಸ್ಯೆ ದಿವಸ ಒಂದು 108 ಸಲ ನೀಲಾಂಜನ ಸಮಾಭಾಸಂ ರವಿಪುತ್ರಯಮಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರಗಳು ಹೇಳೋದ್ರಿಂದ, ಕಠಿಣ ಪರಿಶ್ರಮ ಪಡ್ತಾರಲ್ಲ ಅವರಲ್ಲಿ ಶನಿ ವಾಸಸ್ಥಾನ ಅಂತ, ಅವ್ರಿಗೇನಾದರೂ ಸಹಾಯ ಮಾಡಿ, ಅವ್ರಿಗೆ ಹೆಲ್ಪ್ ಮಾಡೋದ್ರಿಂದ ಕೂಡ ನಿಮಗೆ ಶನಿ ಪ್ರಭಾವ ಕಡಿಮೆ ಆಗುತ್ತೆ.
ಒಳ್ಳೆ ಪ್ರಭಾವ ಹೆಚ್ಚಾಗುತ್ತೆ. ಶನಿ ಒಲಿದರೆ ಕೆಲಸ ಕಾರ್ಯಗಳು ಹೆಚ್ಚಾಗುತ್ತೆ, ಕೆಲಸ ಕಾರ್ಯದಲ್ಲಿ ಸ್ಥಿರತೆ ಬರುತ್ತೆ. ಸೊ ಕೆಲಸ ಕಾರ್ಯಗಳಲ್ಲಿ ಸ್ಥಿರತೆ ಇದ್ದರೆ ಶನಿನೂ ಫಲ ಕೊಡೋದೆ. ಶನಿ ಕರ್ಮಕಾರಕ ಹೆಂಗೋ ಆ ಕರ್ಮಕ್ಕೆ ಫಲ ಕೂಡ ಶನಿನೇ ಕೊಡೋದ್ರಿಂದ ಫಲನೂ ಚೆನ್ನಾಗೇ ಇರುತ್ತೆ. ಸೊ ಅದಾಗಲಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಬಾಂಧವರಿಗೂ ಕಳಿಸೋದ್ರಿಂದ ಅವ್ರಿಗೂ ವಿಷಯ ತಿಳಿದಂಗೆ ಆಗುತ್ತೆ, ಅವ್ರಿಗೂ ಪರಿಹಾರ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ.